ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ 5, 14, 23 ಈ ನಂಬರಲ್ಲಿ ಹುಟ್ಟಿದವರ ಲಕ್ಕಿ ತಾರೀಕು, ಲಕ್ಕಿ ಡೇಟ್ಸ್, ಲಕ್ಕಿ ದಿನಗಳು, ಜೆಮ್ ಸ್ಟೋನ್ ಹಾಗೂ ರುದ್ರಾಕ್ಷಿ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, Shanthamma 66 ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ. ವೀಕ್ಷಕರೇ, 5, 14, 23 ಈ ನಂಬರಲ್ಲಿ ಹುಟ್ಟಿದವರ ಈ ನಂಬರ ಗ್ರಹಗಳು ಬುಧ ಗ್ರಹದ ಅಧಿಪತಿ. ಇದಕ್ಕೆ ಈಗ ಈ ನಂಬರಲ್ಲಿ ಹುಟ್ಟಿದವರು ಬುಧ ಗ್ರಹದ ಅಧಿಪತಿ. ಬುಧ ಗ್ರಹ ಅಂತಂದರೆ ಶ್ರೀಮನ್ನಾರಾಯಣ ಹಾಗೂ ವಿಷ್ಣು ಬರ್ತಾನೆ. ಹಂಗಾಗಿ ಈ ನಂಬರಲ್ಲಿ ಹುಟ್ಟಿದವರು ಬುಧವಾರ ಬುಧವಾರ ವಿಷ್ಣು ದೇವಸ್ಥಾನಕ್ಕಾಗಲಿ, ವೆಂಕಟೇಶ್ವರ ದೇವಸ್ಥಾನಕ್ಕಾಗಲಿ, ಶ್ರೀಕೃಷ್ಣನ ದೇವಸ್ಥಾನಕ್ಕಾಗಲಿ ಹೋಗಿ ಬರ್ತಾಯಿದ್ರೆ ಇವರಿಗೆ ಸಾಕಷ್ಟು ಅನುಕೂಲ ಇರುತ್ತೆ. ಅಂದರೂ ಹಾಗೂ ಬುಧ ನಂಬರಲ್ಲಿ ಹುಟ್ಟಿದವರಿಗೆ ಅಂದರೆ 5, 14, 23 ಈ ನಂಬರಲ್ಲಿ ಹುಟ್ಟಿದವರಿಗೆ ಯಾವ ಜೆಮ್ ಸ್ಟೋನ್ ಚೆನ್ನಾಗಿ ಆಗಿರುತ್ತೆ ಅಂದರೆ ಎಮರಾಲ್ಡ್ ಅಥವಾ ಪಚ್ಚೆ. ಈ ಪಚ್ಚೆಯನ್ನು ಬಲಗೈ ಕಿರುಬೆರಳಿಗೆ ಬುಧವಾರ ದಿನ ಧರಿಸಬೇಕು. ಇಲ್ಲ ಪಚ್ಚೆ ಸಿಕ್ಕಿಲ್ಲ ಅಂತ ಪಕ್ಷದಾಗ ನಿಮಗೆ ಅನುಕೂಲ ಆದರೆ ನಾಲ್ಕು ಮುಖ ರುದ್ರಾಕ್ಷಿನೂ ನೀವು ಧರಿಸ್ಬೋದು. ನಾಲ್ಕು ಮುಖ ರುದ್ರಾಕ್ಷಿನೂ ಬುಧ ಗ್ರಹದ ರುದ್ರಾಕ್ಷಿ. ಈ ರುದ್ರಾಕ್ಷಿ ಜೆಮ್ ಸ್ಟೋನನ್ನು ನೀವು ಬುಧವಾರ ದಿನ ತಂದು ವಿಷ್ಣು ಶ್ರೀಮನ್ನಾರಾಯಣನ ಫೋಟೋ ಮುಂದೆ ಇಟ್ಟು ನೀವು ಅದಕ್ಕೆ ಹಸಿರು ಕಲರ್ ಬಟ್ಟೆ ಮೇಲೆ ಇಡಬೇಕು. ಇಟ್ಟು ತೊಳಿಬೇಕು. ಫಸ್ಟ್ ತೊಳೆದು ಹಸಿರು ಕಲರ್ ಬಟ್ಟೆ ಮೇಲೆ ಇಟ್ಟು ತುಳಸಿ ಎಲೆ ಏರಿಸಿ ದೀಪ ಧೂಪ ಆರತಿಯನ್ನು ಮಾಡಿ ತದನಂತರ ನೀವು ಓಂ ನಮೋ ನಾರಾಯಣಾಯ ಅಂಥೇಳಿ ಮಂತ್ರವನ್ನು 108 ಸಲ ಪಠನೆ ಮಾಡಬೇಕು. ಇಲ್ಲ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂಥೇಳಿ 108 ಸಲ ಮಂತ್ರವನ್ನು ಪಠನೆ ಮಾಡಿ ತದನಂತರ ನೀವು ಧರಿಸಬೇಕಾಗುತ್ತದೆ ಬುಧವಾರ ದಿನ. ಇವರಿಗೆ ಲಕ್ಕಿ ನಂಬರ್ಸ್ ಅಂದರೆ 5, 14, 23 ಇವರಿಗೆ ಲಕ್ಕಿ ನಂಬರ್ಸ್ ಯಾವುವು ಅಂತಂದರೆ ಸೂರ್ಯಗ್ರಹ ಭಾಳ ಫ್ರೆಂಡ್ಶಿಪ್ ಗ್ರಹಗಳು. ಅಂದರೆ ಸೂರ್ಯ ನಂಬರಲ್ಲಿ ಹುಟ್ಟಿದವರು ಇವರಿಗೆ ಫ್ರೆಂಡ್ಶಿಪ್ ಗ್ರಹಗಳು, ಹಾಗೂ ಶುಕ್ರ ನಂಬರಲ್ಲಿ ಹುಟ್ಟಿದವರು ಇವರಿಗೆ ಫ್ರೆಂಡ್ಶಿಪ್ ಗ್ರಹಗಳು, ಹಾಗೂ ಬುಧ ನಂಬರಲ್ಲಿ ಹುಟ್ಟಿದವರಿಗೂ ಇವರಿಗೂ ಬುಧ ನಂಬರಲ್ಲಿ ಇವರು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಅಂದರೆ ಸೂರ್ಯ ನಂಬರ್ಗಳು ಯಾವುವು? 1, 10, 19, 28 ಈ ನಂಬರ್ಗಳಲ್ಲಿ ನೀವು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ನೆಕ್ಸ್ಟ್ ಬಂದು ಶುಕ್ರ ನಂಬರಾದ 6, 15, 24 ಈ ನಂಬರಲ್ಲಿ ನೀವು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡಬಹುದು. ನಂತರ ಬುಧ ನಂಬರಾದ 5, 14, 23 ತಾರೀಕುಗಳಲ್ಲಿ ನೀವು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಈ ನಂಬರ್ಗಳು ಅಂದರೆ ಸೂರ್ಯ, ಶುಕ್ರ, ಬುಧ ನಂಬರ್ಗಳು ಏನು ಮಾಡೋಕಂದ್ರೆ ನೀವು ಮೊಬೈಲ್ ನಂಬರ್ಗಳಿಗಾಗಲಿ, ATM ನಂಬರ್ಗಳಾಗಲಿ, ಪಾಸ್ವರ್ಡ್ ನಂಬರ್ಗಳನ್ನಾಗಲಿ ಈ ನಂಬರ್ಗಳಿಟ್ಟಾಗ ನಿಮಗೆ ಉನ್ನತವಾದ ಲಾಭವಾಗುತ್ತೆ. ನಂತರ ಇವರಿಗೆ ವಾರದಲ್ಲಿ ಯಾವ ದಿನಗಳು ಚೆನ್ನಾಗಿ ಬರುತ್ತೆ ಅಂದರೆ ಇವರಿಗೆ ಬುಧವಾರ ಚೆನ್ನಾಗಿ ಭಾಳ ಚೆನ್ನಾಗಿ ಆಗ್ಬರುತ್ತೆ ಮತ್ತು ಶುಕ್ರವಾರ ಚೆನ್ನಾಗಿ ಆಗ್ಬರುತ್ತೆ, ನಂತರ ಶನಿವಾರ ಚೆನ್ನಾಗಿ ಆಗ್ಬರುತ್ತೆ ಹಾಗೂ ಬುಧವಾರ ಮತ್ತು ಭಾನುವಾರ ಚೆನ್ನಾಗಿ ಆಗ್ಬರುತ್ತೆ. ಅಂದರೆ ಸೂರ್ಯಗ್ರಹ ಇವರಿಗೆ ಒಳ್ಳೆಯ ಫ್ರೆಂಡ್ಶಿಪ್ ಗ್ರಹ. ಆದ್ದರಿಂದ ಇವರಿಗೆ ಭಾನುವಾರ ದಿನವೂ ಇವರು ಯಾವುದೇ ಥರ ಕೆಲಸ ಕಾರ್ಯಗಳು ಮಾಡ್ಬೋದು. ಶನಿವಾರಗಳಲ್ಲಿಯೂ ಇವರು ಅಂದರೆ ಎದಕ್ಕಂದರೆ ಬುಧ ಗ್ರಹ ಶನಿ ಗ್ರಹ ಎರಡು ಫ್ರೆಂಡ್ಶಿಪ್ ಗ್ರಹಗಳು. ಹಂಗಾಗಿ ಇವರು ಶನಿವಾರನೂ ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಮತ್ತು ಶುಕ್ರವಾರದೂ ಇವರು ಯಾವುದೇ ಥರ ಕೆಲಸ ಕಾರ್ಯಗಳು ಮಾಡ್ಬೋದು ಮತ್ತು ಬುಧವಾರಗಳಲ್ಲಿ ಇವರು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಇವರಿಗೆ ಎಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ. ನೆಕ್ಸ್ಟ್ ಬಂದು ಇವರಿಗೆ ಕಲರ್ಸು. ಇವ್ರಿಗೆ ಕಲರ್ಸ್ ಬಂದು ಹಳದಿ ಕಲರ್ ಆಗಿ ಬರಲ್ಲ, ಹಳದಿ ಕಲರ್ ಹಾಕ್ಕೋಬಾರ್ದು. ಹಾಗೂ ಕುಜಾನ ಬಣ್ಣವಾದ ಕೆಂಪು ಕಲರು, ಕೆಂಪು ಹಳದಿ ಬಿಟ್ಟು ಇನ್ನೆಲ್ಲ ಕಲರ್ಸ್ ಇವರಿಗೆ ಚೆನ್ನಾಗಿ ಆಗ್ಬರುತ್ತೆ. ಎದಕ್ಕಂದರೆ ಕುಜಗ್ರಹ ಬುಧ ಗ್ರಹನಿಗೆ ಶತ್ರುಗ್ರಹಗಳು ಮತ್ತು ಗುರುಗ್ರಹ ಬುಧ ಗ್ರಹನಿಗೆ ಶತ್ರುಗ್ರಹಗಳು. ಅಂದರೆ ಇಲ್ಲಿ ಬುಧ ಗ್ರಹ ಬುದ್ಧಿವಂತ, ಅಂದರೆ ಬುದ್ಧಿಕಾರಕನಾಗ್ತಾನ. ನೆಕ್ಸ್ಟ್ ಗುರುಗ್ರಹ ಬಂದು ಜ್ಞಾನಕಾರಕನಾಗ್ತಾನ. ಹಂಗಾಗಿ ಜ್ಞಾನ ಬುದ್ಧಿ ಎರಡೂ ಒಂದೇ ಮಿಕ್ಸ್ ಆದರೆ ಅಜ್ಞಾನಿಗಳಾಗ್ಬಿಡ್ತಾರೆ. ಹಂಗಾಗಿ ಬುಧ ಗ್ರಹ ಇಂಟೆಲಿಜೆಂಟ್, ಅವನು ಬುದ್ಧಿಯನ್ನು ಚುರುಕು ಮಾಡ್ತಾನೆ ಯಾವುದೇ ಥರ ಬಿಸ್ನೆಸ್ಗಳಲ್ಲಿ. ಬಟ್ ಜ್ಞಾನ ಬಂದು ಗುರುಗ್ರಹ ಜ್ಞಾನ ಕೊಡುವನಾಗ್ತಾನ. ಹಂಗಾಗಿ ಜ್ಞಾನನೇ ಬೇರೆ, ಬುದ್ಧಿನೇ ಬೇರೆ. ಈ ನಂಬರಲ್ಲಿ ಹುಟ್ಟಿದವರು ಇವರ ಗುಣಲಕ್ಷಣಗಳು ಯಾವ ಥರ ಇರುತ್ತೆ ಅಂತಂದರೆ, ಇವರಿಗೆ ಮನೆಯಲ್ಲಿ ಇವರು ಎಲ್ಲ ಕೆಲಸಗಳು ಇವರೇ ಮುಂದೆ ನಿಂತು ಮಾಡೋರಾಗಿರ್ತಾರೆ. ಎಲ್ಲ ಕೆಲಸ ಕಾರ್ಯಗಳು ಮನೆಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಇವರು ಮುಂದೆ ನಿಂತು ಮಾಡೋರಾಗಿರುತ್ತಾರೆ. ಈ ನಂಬರಲ್ಲಿ ಹುಟ್ಟಿದವರು ದೊಡ್ಡ ದೊಡ್ಡ ಗಣಿತಶಾಸ್ತ್ರಜ್ಞರಾಗಿರುತ್ತಾರೆ, ಲೆಕ್ಕಗಳಲ್ಲಿ ನಿಪುಣರಾಗಿರ್ತಾರೆ. ಒಳ್ಳೆ ಒಳ್ಳೆ ಲೆಕ್ಕಗಳಲ್ಲಿ ಭಾಳಷ್ಟು ಚೆನ್ನಾಗಿ ಇವರು ಮಾಡೋರಾಗಿರುತ್ತಾರೆ. ಮತ್ತು ಬ್ಯಾಂಕ್ಗಳಲ್ಲಿ ಸಾಕಷ್ಟು ಜನ ಈ ನಂಬರಲ್ಲಿ ಹುಟ್ಟಿದವರು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋರಾಗಿರುತ್ತಾರೆ, ಕಂಪ್ಯೂಟರ್ಗಳಲ್ಲಿ ಕೆಲಸ ಮಾಡುವವರಾಗಿರುತ್ತಾರೆ ಇವರು. ಎದಕ್ಕಂದರೆ ನಾವು ಬುಧ ಗ್ರಹನಿಗೆ ಮರ್ಕುರಿ ಮೈಂಡ್ ಅಂತ ಹೇಳ್ತೀವಿ. ಮರ್ಕುರಿ ಅಂದರೆ ಪಾದರಸ ಮೈಂಡ್. ಇವರ ಹತ್ರ ಹೋಗಿ ನಾವು ಯಾವುದೇ ಥರ ಪ್ಲ್ಯಾನ್ ಕೇಳಿದರೆ, ಯಾವ ಥರ ಪ್ಲ್ಯಾನ್ ಮಾಡೋಕಂತ ಕೇಳಿದರೆ ಆ ಪ್ಲ್ಯಾನನ್ನು ಇವರು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಡ್ತಾರೆ. ಈ ಥರ ಮಾಡೋಕು, ಈ ಥರ ಹೋಗ್ಬೇಕಂತೇಳಿ ಇವ್ರ ಹತ್ರ ನಾವು ಪ್ಲ್ಯಾನ್ ಕೇಳಿದಾಗ ನಾವು ಕರೆಕ್ಟಾಗಿ ಇವರು ಪ್ಲ್ಯಾನ್ ಮಾಡಿ ಕೊಡ್ತಾರೆ. ಅಂದರೆ ಇವರು ಬಿಸ್ನೆಸ್ಗಳಲ್ಲಿ ಚೆನ್ನಾಗಿ ಆಗ್ಬರುತ್ತೆ ಇವರಿಗೆ. ಬಿಸ್ನೆಸ್ ಯಾವುದೇ ಥರ ಬಿಸ್ನೆಸ್ ಆಗಲಿ, ಬಿಸ್ನೆಸ್ ಅಂದರೆ ಯಾವ ಚಪ್ಪಲಿ ಬಿಸ್ನೆಸ್ ಆಗಲಿ, ಯಾವ ಬಿಸ್ನೆಸ್ಸನ್ನಾಗಲಿ, ಇವರು ಒಂದು 50,000 ಬಂಡವಾಳ ಹಾಕಿಬಿಟ್ರೆ 1 ಲಕ್ಷ ರೂಪಾಯಿ ಯಾವ ಥರ ತೆಗಿಬೇಕು ಅಂತೇಳಿ ಇವರಿಗೆ ಬುದ್ಧಿ, ಅಷ್ಟು ಚಾಣಕ್ಯ ಬುದ್ಧಿ ಇರುತ್ತೆ ಇವನಿಗೆ, ಮರ್ಕುರಿ ಮೈಂಡ್. ಆ ಬುಧ ಗ್ರಹ ಅವ್ರ ಮೈಂಡ್ ಸೆಟ್ ಫುಲ್ಲು ಫಾಸ್ಟಾಗಿ ಓಡುತ್ತಿರುತ್ತೆ. ಹಾಗಾಗಿ ಈ ಬುಧ ಗ್ರಹ ಬಂದು 12 ರಾಶಿಗಳಲ್ಲಿ ಕನ್ಯಾ ರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಪಡಿತಾನೆ. ಹಾಗಾಗಿ ಈ ಬುಧ ಗ್ರಹ ತನ್ನ ಮನೆಯಲ್ಲಿ ಮಾತ್ರ ತನಗೆ ಉಚ್ಚ ಸ್ಥಾನ ಗ್ರಹಗಳಲ್ಲಿ. ಹಾಗೂ ಬುಧ ಗ್ರಹನಿಗೆ ಸೂರ್ಯನು ಭಾಳ ಭಾಳ ಒಳ್ಳೆ ಫ್ರೆಂಡ್ಶಿಪ್ ಗ್ರಹ ಆಗಿರುತ್ತೆ. ಅಂದರೆ ಈ ನಮ್ಮ 12 ರಾಶಿಗಳಲ್ಲಿ ಬುಧ ಆದಿತ್ಯ ಯೋಗ ಇದ್ದರೆ ಈ ಬುಧ ನಂಬರಲ್ಲಿ ಹುಟ್ಟಿದವರಿಗೆ ಇನ್ನೂ ಉನ್ನತವಾದ ಫಲಗಳು ಅವರಿಗೆ ಸಿಗುತ್ತೆ. ಹಾಗಾಗಿ ಇವರು ಫುಲ್ಲು ಬುದ್ಧಿವಂತರಾಗಿರುತ್ತಾರೆ, ಇಂಟೆಲಿಜೆಂಟ್ ಆಗಿರುತ್ತಾರೆ. ಚೆನ್ನಾಗಿ ಬಿಸ್ನೆಸ್ಗಳು ಲೆಕ್ಕಗಳಲ್ಲಾಗಲಿ ಒಂದೊಂದು ರೂಪಾಯಿನೂ ಲೆಕ್ಕ ಇಡುವವರು ಆಗಿರುತ್ತಾರೆ. ಅಂದರೆ ಈ 5, 14, 23 ಹುಟ್ಟಿದವರು ನಾನು ಯಾವ ಜೆಮ್ ಸ್ಟೋನು, ಯಾವ ರುದ್ರಾಕ್ಷಿ, ಕಲರ್ಸು, ಲಕ್ಕಿ ಡೇಸು ಮತ್ತು ಇವರ ದಿನಗಳು ಯಾವುವು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಏನು ಮಾಡ್ತೀನಿ, ಶುಕ್ರ ನಂಬರಲ್ಲಿ ಹುಟ್ಟಿದವರು ಅಂದರೆ 6, 15, 24 ಈ ನಂಬರಲ್ಲಿ ಹುಟ್ಟಿದವರು ಯಾವ ಕಲರ್ಸು, ಯಾವ ಡೇಸು, ಲಕ್ಕಿ ಡೇಸ್ ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವೇನು ಮಾಡಬೇಕು, Shanthamma 66 ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು.